ನಮಸ್ಕಾರ ಎಲ್ಲರಿಗೂ. Pan card two point zero ಇವಾಗ ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಆದೇಶ ಏನು ಅಂತ ಹೇಳಿದ್ರೆ, PAN card ಯಾರ ಹತ್ರ ಎಲ್ಲ ಇದೆ ಅಂತವರು ಪಾನ್ ಕಾರ್ಡ್ನ ಅಪ್ಗ್ರೇಡ್ ಮಾಡಬೇಕಾಗಿದೆ. ಇದು ಸರ್ಕಾರದಿಂದ ಬಂದಿರುವಂತ ಆದೇಶ. ಇದ್ರ ಬಗ್ಗೆ ಆಲ್ರೆಡಿ ನಾನು ಪ್ರಿವಿಯಸ್ ಆಗಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಆದ್ರೆ ಈ ವಿಡಿಯೋದಲ್ಲಿ ನಿಮ್ಗೆ ಪರ್ಟಿಕ್ಯುಲರ್ ಆಗಿ ನಾನು ಏನ್ ಹೇಳೋದಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವ ರೀತಿ ನಾವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ನ ಹಾಕಬಹುದು ಮತ್ತೆ ಹೊಸ ಪಾನ್ ಕಾರ್ಡ್ನ ಯಾವ ರೀತಿ ಪಡಿಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರುವಂತ ಕೆಲವೊಂದು ವಿಚಾರದ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಇದು ನನ್ನ PAN card, ಇದು ಹಳೆಯ PAN card, ಯಾಕನಾ ಇದ್ರ ಮೇಲೆ ನಿಮ್ಗೆ ಕ್ಯೂ ಆರ್ ಸ್ಕ್ಯಾನರ್ ಕೋಡು ಏನೂ ಇಲ್ಲ, ಇದು ಜಸ್ಟ್ PAN card ಆಗಿದೆ. ಆದ್ರೆ ಇವಾಗ ಜನರಿಗೆ ಕನ್ಫ್ಯೂಷನ್ ಆಗ್ತಾ ಇರುವಂತದ್ದು ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಯು ಟಿ ಐ ಅನ್ನೋ ಒಂದು Website ಇದೆ, N D S I L ಅನ್ನೋದು ಇನ್ನೊಂದು Website ಇದೆ. ಈ Website ಅಲ್ಲಿ ನಾವು ಯಾವ ವೆಬ್ಸೈಟ್ಗೆ ಹೋಗಿ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿ ಜನಕ್ಕೆ ಕನ್ಫ್ಯೂಷನ್ ಇದೆ. ಸಿಂಪಲ್ ಆಗಿ ನೀವು ಮಾಡ್ಬೇಕಾಗಿರುವಂತ ಕೆಲಸ ಏನು ಅಂತ ಹೇಳಿದ್ರೆ, ನಿಮ್ಮ PAN card ಹಿಂದೆಗಡೆ ತಿರುಗಿಸಿದಾಗ ನಿಮ್ಗೆ ಇಲ್ಲಿ income tax PAN card service unit ಅಂತ ಹೇಳಿ ಇಲ್ಲಿ ಬರ್ದಿದ್ದಾರೆ. ಇಲ್ಲಿ ನಿಮ್ಗೆ U T I I T S L ಅಂತ ಇಲ್ಲಿ ಬರ್ದಿದೆ, ಆಯ್ತಾ? ಅವರು ನಮಗೆ ಪಾನ್ ಕಾರ್ಡ್ನ ಕಳ್ಸಿರುವಂತದ್ದು. Most of the eighty percent ಜನರಿಗೆ ಇದರಿಂದನೇ, ಈ Website ಇಂದಾನೆ ನಮಗೆ PAN card ಇಶ್ಯೂ ಆಗಿರುತ್ತೆ. ಅಲ್ಲಿ ಇಲ್ಲಿ ಜನಕ್ಕೆ N D S I L ಅಂತ ಇನ್ನೊಂದು Website ಏನಿದೆ ಅಲ್ಲಿಂದ ಇಶ್ಯೂ ಆಗಿರುತ್ತೆ. ಸೊ ನೀವು ಹಿಂದೆಗಡೆ ನೋಡ್ಬಿಟ್ರೆ ನಿಮ್ಮ PAN card ಯಾವ ಒಂದು Website ಇಂದ ಇಶ್ಯೂ ಆಗಿದೆ ಅಂತ ಹೇಳಿದ್ರೆ ಆ Website ಅಡ್ರೆಸ್ಗೆ ನೀವು ಹೋಗಿ ಲಾಗಿನ್ ಆಗಿ ರೀಪ್ರಿಂಟ್ಗೆ ನೀವು ವಾಪಸ್ಸು ಅಪ್ಲಿಕೇಶನ್ ಹಾಕ್ಬೋದು. ಈಗ ನಂದು ಯು ಟಿ ಐ ಇರೋದ್ರಿಂದ ಅದ್ರ ವೆಬ್ಸೈಟ್ ಹಾಕಿರ್ತೀನಿ, ಎನ್ ಡಿ ಎಸ್ ಐ ಎಲ್ದು ವೆಬ್ಸೈಟ್ನ ಹಾಕಿರ್ತೀನಿ. ನಿಮ್ಮ ಕಾರ್ಡಿಂದ ಏನು ಬರ್ದಿದೆ ಆ ವೆಬ್ಸೈಟ್ಗೆ ನೀವು ಹೋಗ್ಬೇಕಾಗಿದೆ. ಸೊ ಇವಾಗ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಅಪ್ಲಿಕೇಶನ್ನ ಹಾಕಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ.
ಸೊ ನೀವು ಯು ಟಿ ಐ ವೆಬ್ಸೈಟಿಂದ ಮಾಡಿದ್ದೀನಿ ಅಂತ ಹೇಳಿದ್ರೆ ಈ ರೀತಿ ನೀವು ಯು ಟಿ ಐ ಅಂತ ಹೊಡೆದ ತಕ್ಷಣ ನಿಮ್ಗೆ ಇಲ್ಲಿ ಆಪ್ಷನ್ಸ್ಗಳು ಕಾಣುತ್ತೆ. ಈಸಿಯಾಗಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಇಲ್ಲಿ ರೀಪ್ರಿಂಟ್ ಆ PAN card ಅಂತ ತೋರಿಸ್ತಾ ಇದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದನೇ ಆಪ್ಷನ್ನು ರೀಪ್ರಿಂಟ್ PAN card ಅಂತ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೀದಾ ನಿಮಗೆ ಈ ರೀತಿಯಾಗಿರುವಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಮತ್ತೆ ನಿಮಗೆ ರೀಪ್ರಿಂಟ್ PAN card ಅಂತ ಹೇಳಿ ಒಂದು ಆಪ್ಷನ್ ತೋರಿಸುತ್ತೆ. ಇದು ಓಪನ್ ಮಾಡಿದ ತಕ್ಷಣ ಈ ರೀತಿ ಒಂದು ಪೋಡಿಯಮ್ಮು ನಿಮಗೆ ಓಪನ್ ಆಗುತ್ತೆ. ಆಗ ಯಾವ ರೀತಿ ಕಾರ್ಡ್ನ ನಾವು ಮನೆಗೆ ಪೋಸ್ಟ್ ಮುಖಾಂತರ ತರಿಸ್ಕೋಬೋದು, ಅದು ಸ್ಪೆಷಲಿ ಇವಾಗ ಈ ಕಾರ್ಡ್ ಬಂದಿರೋದ್ರಿಂದ ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೂ ಆಪ್ಷನ್ ಇದೆ. ಇಲ್ಲ ಅಂತ ಹೇಳಿದ್ರೆ ನೀವು ಐವತ್ತು ರೂಪಾಯಿ ಕಟ್ಟಿದ್ರೆ ನಿಮಗೆ ಪೋಸ್ಟ್ ಮುಖಾಂತರನೂ ಮನೆಗೆ ತಲುಪುತ್ತೆ. ಇವಾಗ ನಮಗೆಲ್ಲರಿಗೂ ಫಿಸಿಕಲಿನೇ ಕಾರ್ಡ್ ಬೇಕಾಗಿರೋದ್ರಿಂದ ಈ ರೀತಿ ಮಾಡ್ಕೋಬೋದು. ಯು ಟಿ ಐ ವೆಬ್ಸೈಟಿಂದ ಯಾರೆಲ್ಲ ನೀವು ಮಾಡಿಸ್ಕೊಂಡಿದ್ದೀರಾ ಕಾರ್ಡಲ್ಲಿ ಅಂಥವ್ರಿಗೆ ಈ ವೆಬ್ಸೈಟು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಫಾಲೋ ಮಾಡ್ಬೋದು. ಸೊ ಇಲ್ಲಿ ಏನೇನು ಕೇಳ್ತಾ ಇದೆ ಅಂತ ಹೇಳಿದ್ರೆ, PAN card ನಂಬರ್ ಹಾಕಬೇಕು, ನಿಮ್ಮ ಆಧಾರ್ ಕಾರ್ಡ್ ನಂಬರು, ನಿಮ್ಮ ಡೇಟ್ ಆಫ್ ಬರ್ತು, ಅದರಲ್ಲೂ ನಿಮಗೆ ಜಸ್ಟು ಮಂತು ಹಾಗೇನೆ ಇಯರ್ನ ಹಾಕಿದ್ರೆ ಸಾಕು, ಡೇಟ್ ಏನು ಕೇಳ್ತಿಲ್ಲ, ತಿಂಗಳು ಮತ್ತು ವರ್ಷನ ಹಾಕಿ ಜೊತೆಗೆ ಕೇಳ್ತಾ ಇರುವಂಥ ಕ್ಯಾಪ್ಚನ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಡೀಟೇಲ್ಸ್ನ ನೀವು ಫಿಲ್ ಮಾಡ್ಕೊಳ್ಳಿ.
ಸೊ ಆ ಸ್ಟೆಪ್ಪು ಆನ್ಲೈನ್ ಆಗಿದ ತಕ್ಷಣ ನಿಮಗೆ ಈ ಥರ ಒಂದು ಓಪನ್ ಆಗುತ್ತೆ. ನಿಮ್ಮ PAN card ನಂಬರು, ನಿಮ್ಮ ಮೊಬೈಲ್ ನಂಬರು, ಹಾಗೆಯೇ ನಿಮ್ಮ ಅಡ್ರೆಸ್ಸು ಪ್ರತಿಯೊಂದೂ ಇಲ್ಲಿ ಪಿನ್ ಕೋಡು ಪ್ರತಿಯೊಂದು ತೋರಿಸುತ್ತೆ. ಒಂದ್ಸತಿ ಇದನ್ನು ಕ್ರಾಸ್ ವೆರಿಫಿಕೇಷನ್ ಮಾಡ್ಕೋತೀರಾ. ಅದಾದಮೇಲೆ ನಿಮಗೆ ಮತ್ತೆ ಅಲ್ಲಿ ಕ್ಯಾಪ್ಚಾ ಏನು ಕಾಣಿಸ್ತಾ ಇದೆ ಅದನ್ನು ನೀವು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿ ಸಬ್ಮಿಟ್ ಕೊಡಬೇಕಾಗತ್ತೆ. ಸೊ ಇಲ್ಲಿ ಕ್ಯಾಪ್ಚಾನ ಇವಾಗ ನಾವು ಟೈಪ್ ಮಾಡ್ಕೊಂಡು ಬಿಡೋಣ. ಸೊ ಆ ಸ್ಟೆಪ್ ಆದ ನಂತರ ನಿಮಗೆ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಇಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ. ಸೊ ಒ ಟಿ ಪಿನ ಕಳಿಸಿರ್ತಾರೆ. ಒ ಟಿ ಪಿ ಬಂದ ತಕ್ಷಣ ಇಲ್ಲಿ ನಾವು ಎಂಟರ್ನ ಮಾಡಿಕೊಂಡು ಮತ್ತೊಮ್ಮೆ ಸಬ್ಮಿಟ್ನ ಕೊಡಬೇಕಾಗತ್ತೆ. ಸೊ ನೀವು ಒ ಟಿ ಪಿ ಹಾಕಿ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾಗಿರುವಂಥ ಒಂದು ಗೇಟ್ವೇ ಓಪನ್ ಆಗುತ್ತೆ. ಇಲ್ಲಿ ನಾವು ಐವತ್ತು ರೂಪಾಯಿನ ಕಟ್ಟಬೇಕಾಗತ್ತೆ. ಸೊ ಈ ಐವತ್ತು ರೂಪಾಯಿ ಏನಕ್ಕೆ ಕಟ್ಟಬೇಕು ಅಂತ ಹೇಳಿದ್ರೆ, ಈಗ ಪೋಸ್ಟ್ ಮುಖಾಂತರ ನಮ್ಮ ಪಾನ್ ಕಾರ್ಡನ್ನ ಮನೆಗೆ ಕಳಿಸ್ತಾ ಇದ್ದಾರೆ. ಸೊ ಇವಾಗ ಏನು ಅಂತ ಹೇಳಿದ್ರೆ, ಕ್ಯೂ ಆರ್ ಸ್ಕ್ಯಾನರ್ ಕೋಡ್ ಇರುವಂಥ ಕಾರ್ಡ್ಗಳಿಗೆ, ಅಂದರೆ PAN card two point zero ಅಂತ ಏನು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಅದನ್ನು ನೀವು ಎರಡು ರೀತಿ ಮಾಡ್ಕೋಬೋದಾಗಿದೆ. ಒಂದು, ಪೇಮೆಂಟ್ ಮಾಡಿ ಕಾರ್ಡನ್ನ ನೀವು ಮನೆಗೆ ತರಿಸ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಎಂಟು ರೂಪಾಯಿನ ಕಟ್ಟಿದ್ರೆ ನಿಮ್ಮ ಮೇಲ್ ಐ ಡಿಯಲ್ಲಿ ಅದು ಹೋಗಿ ಡೌನ್ಲೋಡ್ ಆಗುತ್ತೆ. ನೀವು ಅದನ್ನು ಮತ್ತೆ ಹೋಗಿ ಪ್ರಿಂಟ್ ತೊಗೋಬೇಕು. ಅದು ಪೇಪರ್ ರೀತಿಯಲ್ಲಿ ಪ್ರಿಂಟ್ನ ತಗೊಂತೀರಾ, ಅದಕ್ಕೆ ಲ್ಯಾಮಿನೇಷನ್ ಮಾಡಿಸ್ತೀರಾ. ಅದ್ರ ಬದಲಾಗಿ ನೀವು ಐವತ್ತು ರೂಪಾಯಿನ ನೀವು ಪೇಮೆಂಟ್ ಮಾಡಿದ್ರೆ ನಿಮ್ಮ ಮನೆಗೆ ಇದು ಪೋಸ್ಟ್ ಮುಖಾಂತರ ಕಾರ್ಡನ್ನೇ ಅಪ್ಡೇಟೆಡ್ ಪಾ ಕಾರ್ಡು ಪಾನ್ ಕಾರ್ಡು ನಿಮ್ಮ ಮನೆಗೆ ಬರುತ್ತೆ. ಸೊ ಇವಾಗ ನಮಗೆ ಇಲ್ಲಿ ಐವತ್ತು ರೂಪಾಯಿ ಅಂತ ತೋರಿಸ್ತಾ ಇದೆ. ಇವಾಗ ನನ್ನ ಮೊಬೈಲ್ ನಂಬರು ಮತ್ತು ಇಮೇಲ್ I ಡಿನ ನಾನು ಇಲ್ಲಿ ಟೈಪ್ ಮಾಡಿಬಿಟ್ಟು ಕನ್ಫರ್ಮೇಷನ್ ಮಾಡ್ತೀನಿ ಪೇಮೆಂಟು. ಪೇಮೆಂಟಲ್ಲಿ ನಮಗೆ ಏನೇನು ಆಪ್ಷನ್ಸ್ ಇದೆ ಅಂತ ಹೇಳಿದ್ರೆ ನೋಡಿ, ವೀಸಾ, ಮಾಸ್ಟರ್ ಕಾರ್ಡು ಅದು ಇದು ಇರುತ್ತೆ. ನಾನು ಅದನ್ನು ಮುಂದಕ್ಕೆ ನಿಮಗೆ ತೋರಿಸ್ತೀನಿ ಏನೇನು ಆಪ್ಷನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಈಸಿಯಾಗಿ ನಮಗೆ ಬಂದಿದೆ ನೋಡಿ. ಇಂಟರ್ನೆಟ್ ಬ್ಯಾಂಕಿಂಗ್ ಆದರೂ ಮಾಡಿ, ಕಾರ್ಡ್ ಆದರೂ ಹಾಕಿ, Q R code, wallet, U P I ಅಂದರೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ ಯಾವುದನ್ನು ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಮಗಿಲ್ಲಿ ಬೇಜಾನ್ ಆಪ್ಷನ್ಸ್ ಬಂದಿದೆ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಯು ಪಿ ಐ I ಡಿನ ನಾವಿಲ್ಲಿ ಹೊಡೆದ್ಬಿಟ್ಟು ಪೇಮೆಂಟ್ನ ಮಾಡಬೇಕಾಗುತ್ತೆ. ಈ U P I I D ನಿಮ್ಮ ಗೂಗಲ್ ಪೇ, ಫೋನ್ಪೇಯಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ಹೋಗಿ ಅಲ್ಲಿ ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡಿದ್ರೆ ಆಯಿತು, ಆಗುತ್ತೆ payment. PAN card repayment is successful ಅಂತ ಹೇಳಿ ಬಂದಿದೆ. ಸೊ ಇದು ನಮಗೆ ಅಪ್ಲಿಕೇಶನ್ನು ನೋಡ್ಕೋಬೋದು ನೀವು. ಇವಾಗ PAN card re application, reprint application ಅಂತ ಬಂದಿದೆ. ಈ ರೆಸಿಪ್ಟನ್ನ ನೀವು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ರಿಜಿಸ್ಟರ್ ಮೇಲ್ I ಡಿಗೆ ಏನಿದೆ ಅದು ನಿಮಗೆ ಬಂದಿರುತ್ತೆ. ಇಲ್ಲಾಂದರೆ ಅದನ್ನು ಸ್ಕ್ರೀನ್ಶಾಟ್ ಕೂಡ ಹೊಡ್ಕೊಂಡು ಇಟ್ಕೋಬೋದು ನೀವು. ಸೊ ಇವಾಗ ನಿಮಗೆ ಒಂದು ಹದಿನೈದು ದಿನಗಳಲ್ಲಿ ನಿಮ್ಮ ಮನೆಗೆ ಪಾನ್ ಕಾರ್ಡು ಪೋಸ್ಟ್ ಮುಖಾಂತರ ಬರುತ್ತೆ. ಸೊ ಇದು ಇನ್ನೊಂದು ಮಾರ್ಗ. ಇವಾಗ ನಾವು ಪ್ರಿಂಟೌಟ್ ತಗೋಬೇಕು, ಅದು ಡಬಲ್ ಕೆಲಸ ಅಂತ ಹೇಳಿದ್ರೆ ಈ ರೀತಿ ನಾವು ಮಾಡ್ಕೋಬೋದಾಗಿದೆ. ಐವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಪಾನ್ ಕಾರ್ಡು ಮನೆಗೆ ಬರುತ್ತೆ.
ನಿಮಗೆ ಇವಾಗ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ನಾನು ವಿಡಿಯೋದಲ್ಲಿ ಮಧ್ಯದಲ್ಲಿ ಹೇಳ್ತಾ ಇದ್ದೆ, ಎರಡು ತರಹದ ಒಂದು ವಿಚಾರಗಳು ಇದೆ ಅಂತ ಹೇಳ್ಬಿಟ್ಟು. ನಿಮಗೆ ಆಪ್ಷನ್ ಒನ್, ನಿಮಗೆ ಪ್ರಿಂಟ್ನ ತಗೋಬೇಕು ಅಂತ ಹೇಳಿದ್ರೆ ನಿಮ್ಮ ಮೇಲ್ ಐ ಡಿಗೆ ನನಗೆ ಪಾನ್ ಕಾರ್ಡ್ ಬಂದ್ರೆ ಸಾಕು, ನನಗೇನು ಪ್ರಿಂಟ್ಔಟ್ ಬೇಡ ಅಂತ ಹೇಳೋ ಒಂದು, ಅಂದ್ರೆ ಪೇಪರ್ಲೆಸ್ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಎಂಟು ರೂಪಾಯಿ ಕಟ್ಟಾಗುತ್ತೆ. ಓಕೆನಾ? ಎಂಟು ರೂಪಾಯಿ ಕಟ್ಟಾಗುತ್ತೆ. ನಿಮ್ಮ ಮೇಲ್ ಐ ಡಿಗೆ ಆ ಒಂದು ಪಾನ್ ಕಾರ್ಡು, ಈ ಈ ಪಾನ್ ಕಾರ್ಡ್ ಅಂತ ಏನ್ ಕರಿತಾ ಇದ್ದಾರೆ ಅದು ನಿಮ್ಮ ಮೇಲ್ಗೆ ಬರುತ್ತೆ.
ಆದ್ರೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, PAN card website ಅಲ್ಲಿ ನಿಮ್ಮ ಒಂದು ಇಮೇಲ್ I D update ಆಗಿರ್ಬೇಕು. ಅಪ್ಡೇಟ್ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಹೋಗಿ ಅಪ್ಡೇಟ್ ಮಾಡಬೇಕು, ಆಮೇಲೆ ಮತ್ತೆ ಬಂದು ಅಪ್ಲಿಕೇಶನ್ ಫಿಲ್ ಮಾಡಬೇಕು. ಇದು ಮೊದಲನೇ ಮಾರ್ಗ. ಪ್ರಿಂಟ್ ಈ ಇದು ಕಾಪಿ ಏನಿದೆ ಅದು ನಿಮ್ಮ ಮೇಲ್ ಐಡಿಗೆ ಬರುತ್ತೆ. ನೀವು ಮತ್ತೆ ಸೈಬರ್ ಸೆಂಟರ್ಗೆ ಹೋಗ್ಬೇಕು, ಇಲ್ಲ ಬೆಂಗಳೂರನ್ನು ಕರ್ನಾಟಕವನ್ನು ಜೆರಾಕ್ಸ್ ಸೆಂಟರ್ಗಳಿಗೆ ಹೋಗಿ ಅದನ್ನ ಪ್ರಿಂಟ್ಔಟ್ ತೆಗ್ಸಿ ಅದನ್ನ ನೀವು ಕಾರ್ಡ್ನ ಕಟ್ ಮಾಡಿಸಿ ಲ್ಯಾಮಿನೇಷನ್ ಮಾಡಿಸ್ಬೇಕಾಗುತ್ತೆ. ಅಲ್ಲಿ ಮತ್ತೆ ನಿಮ್ಗೊಂದು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಖರ್ಚು ಬೀಳುತ್ತೆ, ಅಲ್ಲಿಗೊಂದು ನಲ್ವತ್ತು ರೂಪಾಯಿ ಖರ್ಚು ಬೀಳುತ್ತೆ. ಅದರ ಬದಲಾಗಿ ಇನ್ನೊಂದು ಎರಡನೇ ಆಪ್ಷನ್ ಏನಿದೆ ಅಂತ ಹೇಳಿದ್ರೆ ರೀಪ್ರಿಂಟ್ pan card ಅಂತ ಇವಾಗ ನಾನು ನಿಮ್ಗೆ ಏನು ಆಪ್ಷನ್ ತೋರಿಸ್ಕೊಟ್ಟಿದ್ದೀನಿ, ಇದು ಸಿಂಪಲ್. ಐವತ್ತು ರೂಪಾಯಿ ನೀವು ಖರ್ಚು ಮಾಡಿದ್ರೆ ನಿಮ್ಮ ಮನೆಗೆ ಹದಿನೈದು ದಿನಗಳಲ್ಲಿ ಪ್ಯಾನ್ ಕಾರ್ಡು ನಿಮ್ಮ ಮನೆಗೆ ಬರುತ್ತೆ. Updated version Q R code ಏನಿದೆಯಲ್ಲ ಅದ್ರ ಸಮೇತ ನಿಮ್ಮ ಮನೆಗೆ ಬರುತ್ತೆ. ನೀವು ಅದನ್ನ ಪ್ರಿಂಟ್ಔಟ್ ತಗೊಳ್ಳೋಂಥ ಅವಶ್ಯಕತೆ ಏನೂ ಇಲ್ಲ. ಮುಂದಿನ ದಿನಗಳಲ್ಲಿ ಫ್ಯೂಚರ್ಗೆ ನೀವು ಅದನ್ನ ಜೆರಾಕ್ಸ್ ಮಾಡಿ ಇಟ್ಕೋಬಹುದಾಗಿದೆ. ಸೊ ಐವತ್ತು ರೂಪಾಯಿ ಖರ್ಚು ಮಾಡಿದ್ರೆ ನೀವು ಆನ್ಲೈನ್ ಮುಖಾಂತರ ನಿಮ್ಗೆ ರೆಸಿಪ್ಟ್ ಕೂಡ ಬರುತ್ತೆ, ಎಲ್ಲ ವಿತ್ ಪ್ರೂಫ್ ತೋರಿಸಿದೀನಿ ನಿಮ್ಗೆ. ಹದಿನೈದು ದಿನಗಳಲ್ಲಿ pan card ಬರುತ್ತೆ. ಅದನ್ನ pan card two point zero ಅಂತ ಹೊಸದಾಗಿ ಏನು ಸರ್ಕಾರ ಘೋಷಣೆ ಮಾಡಿದೆ ಆ pan card ಅಪ್ಡೇಟ್ ಆಗಿ ನಿಮ್ಮ ಮನೆಗೆ ಬರುತ್ತೆ ಪೋಸ್ಟ್ ಮುಖಾಂತರ. ಸೊ ಇದರಿಂದ ನಿಮ್ಗೆ ತುಂಬಾನೇ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕ್ಲಿಯರ್ ಕಟ್ ಆಗಿ ಪ್ರತಿಯೊಂದು ವಿಚಾರನೂ ಹೇಳಿದ್ದೀನಿ. ಅರ್ಥ ಆಗಿಲ್ಲ ಅಂದ್ರೆ ಮತ್ತೊಮ್ಮೆ ವಿಡಿಯೋನ ಸಂಪೂರ್ಣವಾಗಿ ಫಸ್ಟಿಂದ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡ್ಕೊಂಡು ಅಪ್ಲಿಕೇಶನ್ನ ಹಾಕಿ ಇದೇ ತರ ಮಾಡಬೇಕು. ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಈ ತರ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಟ್ಯಾಕ್ಸ್ ಪೇಯರ್ ಆಗಿದ್ರು ಅಥವಾ pan card ಅನ್ನೋದು ಇವಾಗ ಒಂದು ಬ್ಯಾಂಕಲ್ಲೂ ನೀವು ಅಕೌಂಟ್ ತೆಗಿಬೇಕು ಅಂದ್ರೂ ಪಾನ್ ಕಾರ್ಡ್ನ ಸಬ್ಮಿಟ್ ಮಾಡಲೇಬೇಕು. ಸೊ ಎಲ್ಲದಕ್ಕೂ pan card ಅವಶ್ಯಕತೆ ಇದೆ ಇವಾಗ. ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ ತೊಂದರೆ ಆಗುವಂತ ಒಂದು ಸಮಸ್ಯೆಗಳು ಕೂಡ ಎದುರಿಸಬೇಕಾಗತ್ತೆ ನೀವು. ಹಾಗಾಗಿ ಈ ಕೂಡಲೇ ಹೋಗಿ ಈ pan card ಏನಿದೆ ಇದನ್ನ ನೀವು ಅಪ್ಲೈ ಮಾಡಿ. ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅವ್ರಿಗೂ ಸಹ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ಅವ್ರಿಗೂ ಗೊತ್ತಾಗತ್ತೆ. ಸೊ ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.